The last part of the Mughal Empire. ನೋಡ್ತಾ ಹೋಗಿ, ಇವರು ಇಂಡೋ ಪರ್ಷಿಯನ್ ಅಥವಾ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಹಲವಾರು ಇದನ್ನ ಕಟ್ತಾ ಹೋಗ್ತಾರೆ. ಅಲ್ಲಿ ಹುಮಾಯೂನ್ ಸ್ಟಾಂಪ್ ಇದೆ, ಬರ್ದಿಯ ಹುಮಾಯೂನ್ ಸ್ಟಾಂಪ್ ಬರ್ದೆ, ಅದನ್ನು ಪೇಜ್ ಗಟ್ಟಲೆ ಬರ್ದಿಯಾರಲ್ಲಿ, ಅದ್ ಬರ್ಸೋದಿಲ್ಲ, ಅಷ್ಟೆಲ್ಲ ಬರ್ಸೋದಿಲ್ಲ, ಹೆಡ್ಲೈನ್ ಮಾತ್ರ ಬರ್ಸ್ತಾ ಹೋಗ್ತೀನಿ, ಓಕೆನಾ? ಸೊ ಇಲ್ಲಿ ನೋಡ್ತಾ ಹೋಗಿ ಆರ್ಕಿಟೆಕ್ಚರ್ ಬಂದಾಗ ಇದು ಕಂಪ್ಲೀಟ್ಲಿ ಮೇನ್ಸ್ ಅದು. ಮತ್ತೆ ನೀವು ನಮಗೆ ಯಾಕೆ ಬರ್ಸ ಆತ ಅನ್ಕೊಂಬಿಡಿ, ಪ್ಯೂರ್ ಮೇನ್ಸ್ ಅದು, ಕಂಪ್ಲೀಟ್ಲಿ ಮೇನ್ಸ್ ಅದು. ನಿಮಗೆ ಓನ್ಲಿ ಫಾರ್ ಪ್ರಿಲಿಮ್ಸ್ ಕ್ಲಾಸ್ ಆಗಿರೋದಕ್ಕೆ I not going in detail, but ಈ ಪಾರ್ಟ್ ನಿಮಗೆ ಮೇನ್ಸ್ ಇದೆ. This part is there for your mains examination. ನೋಡ್ತಾ ಹೋಗಿ ಇಂಡೋ ಪರ್ಷಿಯನ್ ಅಥವಾ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಹಲವಾರು ರೀತಿಯ ಇದು ಬಿಲ್ಡಿಂಗ್ ಗಳನ್ನು ಕಟ್ತಾ ಹೋದ್ರೆ ಇದು ಮುಘಲ್ ಶೈಲಿ ಅಂತ ಕರಿತಾ ಹೋಗ್ತೀವಿ. ಮಿಸ್ ಇದಕ್ಕೆ ಹಲವಾರು ರೀತಿಯ ಇದು ಮುಘಲ್ ಆರ್ಕಿಟೆಕ್ಚರ್ ಅಲ್ಲಿ ಹಲವಾರು ಬಿಲ್ಡಿಂಗ್ ಗಳನ್ನು ಕಟ್ತಾ ಹೋದ್ರು. ಇದೊಂಥರ ಗತ ವೈಭವ ಅಂತ ತಲುಪ್ತಾ ಹೋಗುತ್ತೆ. The beautiful buildings ನ ಕಟ್ತಾ ಹೋಗ್ತಾರೆ ಮುಘಲ್ಸ್. ಇದು ಯಾರ ಮೇಲೆ ಇನ್ಫ್ಲೂಯೆನ್ಸ್ ಆಗುತ್ತೆ? ಬ್ರಿಟಿಷ್ ಮೇಲೆ ಇನ್ಫ್ಲೂಯೆನ್ಸ್ ಆಗ್ತಾ ಹೋಗುತ್ತೆ. Even British also built some of the monuments in Mughal style copy ಮಾಡ್ತಾ ಹೋಗ್ತಾರೆ, ಮುಘಲ್ ಸ್ಟೈಲ್ ನ ಕಾಪಿ ಮಾಡ್ತಾ ಹೋಗ್ತಾರೆ. And even Rajputs also copied Mughal style. Mughal ಶೈಲಿಯನ್ನ ರಜಪೂತ್ ಸಹಿತ ಕಾಪಿ ಮಾಡ್ತಾ ಹೋಗ್ತಾರೆ. ಫಸ್ಟ್ ಬರ್ತಾ ಹೋಗೋಣ, ಬಾಬರಿ ಬರ್ತಾ ಇದೀವಿ. ಬಾಬರ್ ಏನ್ ಮಾಡ್ತಾ ಹೋದ? He built 4 mosques, 4 ಮಸೀದಿಗಳನ್ನ ಕಟ್ತಾ ಹೋದ. ಒಂದು ಪಾಣಿಪತ್ ಹರಿಯಾಣದಲ್ಲಿ, HR means Haryana, ಅದಿಲ್ಲ ಸಂಬಾಲಲ್ಲಿ ನಿಯರ್ ಡೆಲ್ಲಿ ಹತ್ರ ಒಂದು ಕಟ್ತಾ ಹೋಗಿದಾನ. ನೆಕ್ಸ್ಟ್ ಆಗ್ರಾ, ಇನ್ನೊಂದು ಅಯೋಧ್ಯ. ಅಯೋಧ್ಯೆ ಹೋದಂಗೆ ಇದು ಬಾಬ್ರಿ ಮಸೀದಿ ಅಂತ ಕರಿತೀವಲ್ಲ, ಇದು ಹಾಳ ಹೋದಂಗೆ ಇದು. ಇದ್ರ ಜೊತೆಗೆ ಇವನು ಹಲವಾರು ಉದ್ಯಾನವನಗಳನ್ನ ಕಟ್ತಾ ಹೋದ, ಗಾರ್ಡನ್ಗಳನ್ನ ಕಟ್ತಾ ಹೋಗ್ತಾನೆ. ಆದ್ರೆ ಒಂದು ಉಳ್ಕೊಂಡಿದೆ, ಯಾವ್ದಂದ್ರೆ Dholpur, the garden of Dholpur ಅಂತ ಕರಿತೀವಿ ಇದು ನಮ್ಗೆ ಉತ್ತರ ಪ್ರದೇಶದಲ್ಲಿ. ಇದಿಷ್ಟನ್ನ ಕಟ್ತಾ ಹೋಗಿದ್ದಾನೆ. ಆಕ್ಚುಲಿ ಗಾರ್ಡನ್ ಅವಂದೇ ಇದು, ಬಟ್ ಇಲ್ಲಿರೋ ಸಸಿಗಳು ಮಾತ್ರ ಅವನ ಕಾಲದಲ್ಲ, ಮನ್ಮನೆ ಹಾಕಿರೋದು ಇವೆಲ್ಲ. ಓಕೆ, ಅವೆಲ್ಲ ಸತ್ತ ಹೋಗಿದಾವ, ಈಗ ಹೊಸ್ದಾಗ್ ಹಾಕಿದೀವಿ ಅಷ್ಟೇ ಇದನ್ನ. ಸೊ ಧೋಲ್ಪುರ್ ಗಾರ್ಡನ್ ಅಂತ ಕರಿತೀವಿ, ಇದನ್ನ ಅವನ್ ಕಟ್ತಾ ಹೋಗಿದ್ದ. Okay, plants. So ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಆಫ್ಟರ್ this Humayun. So ಇವನ್ ಕಾಲದ ನೋಡ್ಕೊಳ್ಳಿ, ಇಲ್ಲಿ ಇವನೊಂದು ಸಮಾಧಿ ಇದೆ. ಹುಮಾಯೂನ್ ಯಾವ್ದು ಕಟ್ಟೋದಿಲ್ಲ, ಹುಮಾಯೂನ್ ಸಮಾಧಿನ ಹುಮಾಯೂನ್ ಕಟ್ಟೋದಿಲ್ಲ, ಅವನ್ ಹೆಂಡತಿ ಕಟ್ತಾ ಹೋಗ್ತಾ. ಯಾರು ಕಟ್ತಾ ಹೋಗ್ತಾರ ಅದನ್ನ? ಹಮೀದಾ ಬಾನು ಬೇಗಂ. ಸೊ ಇಲ್ಲಿ ನೋಡ್ತಾ ಹೋಗಿ, Mughal architecture began during his period. ಇವನ ಅವಧಿಯಲ್ಲಿ ಮುಘಲ್ ವಾಸ್ತುಶಿಲ್ಪ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ಇವನ್ ಕಾಲದಲ್ಲಿ ಸ್ಟಾರ್ಟ್ ಆಗ್ತಾ ಹೋಯ್ತು. ಇವನೊಂದು ಸಮಾಧಿನ ಡೆಲ್ಲಿಯಲ್ಲಿದೆ. It was built by his widow wife Hamida Banu Begum, the mother of Akbar. Akbar ಹಣ ಕೊಡ್ತಾನ, ಅಕ್ಬರ್ ಕಾಲದಾಗ ಕಟ್ಟಿದ್ರು, ಬಟ್ ಇದು ಅಕ್ಬರಿಗೆ ಸೇರ್ಸೋದಿಲ್ಲ, ಹುಮಾಯೂನ್ ಸೇರಿಸ್ತೀವಿ, ಯಾಕಂದ್ರೆ ಇದು ಡಿಫ್ರೆಂಟ್ ಸ್ಟೈಲ್ ಕಟ್ತಾ ಹೋಗಿದಾರಂತೆ. ಅವ್ರಿಗೆ ನೋಡ್ತಾ ಹೋಗಿ, it resembles the tomb of Timur ಅಥವಾ ಸಮರ್ಕಂಡ್. ಇರಾನಿನವ್ರು ಬಂದ್ಬಿಟ್ಟು ಇದನ್ನ ಕಟ್ತಾ ಹೋಗ್ತಾರೆ, ನಮ್ ದೇಶದಲ್ಲಿ ಯಾರು ಕಟ್ಟಲ್ಲ ಇದನ್ನ, ಅದು ಇರಾನ್ ಸ್ಟೈಲ್ ಇದೆ ಅದು. ಓಕೆ, ಇದು ಎಲ್ಲರೂ ಆರ್ಟಿಸ್ಟ್ಗಳು ಇಲ್ಲಿಂದ ಬರ್ತಾ ಹೋಗ್ತಾ, ಇದಕ್ಕೆ ಶಿಲ್ಪಿಗಳು ಇರಾನ್ ಇಂದ ಬರ್ತಾ ಹೋಗ್ತಾರೆ. ಹಾಗಾಗಿ ಇದು ಇಂಡಿಯನ್ ಸ್ಟೈಲ್ ಇಲ್ಲ. ಸೊ ತೈಮೂರ್ನ ಸಮಾಧಿ, ಇವರ ಮೂಲ ವಂಶಸ್ಥರು ಅಂತ ಏನ್ ಕರಿತೀವಿ ಆ ರೀತಿ ಇದೆ. ಸೊ ಇದನ್ನ ಏನಂತ ಕರಿತಾ ಹೋಗ್ತೀವಿ ಅಂದ್ರೆ ಅಲ್ಲೇ ಬರ್ಕೊಳ್ಳಿ, this Humayun tomb is called as dormitory of the Mughals. ಮುಘಲರ ಒಂದು ವಾಸಸ್ಥಳ ಎಂದು ಕರೆಯಲಾಗುತ್ತದೆ.
ಮೊಘಲರ ಡಾರ್ಮೆಟ್ರಿ ಹಾಸ್ಟೆಲ್ ಅಂತ ಕರೆಯಲಾಗುತ್ತದೆ. ಯಾವ್ದನ್ನ ಕರಿತಾ ಹೋಗ್ತೀವಿ? ಹುಮಾಯೂನ್ಸ್ ಟಾಮ್ ನ ಕರಿತಾ ಹೋಗ್ತೀವಿ. ಇದೊಂದು ವಿಶ್ವ ಪಾರಂಪರಿಕ ತಾಣವಾಗಿದೆ. It is a world heritage site. It is a world heritage site and it is declared as a ಏನಂತ ಕರಿತಾ ಹೋಗ್ತೀವಿ? So it's called as the hostels of the Mughals ಅಥವಾ ಡಾರ್ಮೆಟ್ರಿ ಆಫ್ the Mughals ಅಂತ ಕರಿತೀವಿ. So it is believed that the tomb of Dara Shikoh is inside this Humayun's tomb. So ದಾರಾಶಿಕೋನ ಸಮಾಧಿಯು ಈ ಹುಮಾಯೂನ್ ಗೋರಿಯ ಒಳಭಾಗದಲ್ಲಿ ಇದೆ ಎಂದು ನಂಬಲಾಗಿದೆ. ಯಾಕೆ ರೀಸೆಂಟ್ ಆಗಿ ರಿಪೋರ್ಟ್ ಕೊಟ್ಟಿರಲ್ಲ ಪ್ರೈಮ್ ಮಿನಿಸ್ಟರ್ ಆಫೀಸಿಗೆ, that is the story. So ಇಲ್ಲಿ ಬರ್ತಾ ಹೋಗ್ತೀನಿ. ನೆಕ್ಸ್ಟ್ ಇದೆ ಹುಮಾಯೂನ್ಸ್ ಟಾಂಬು. ಓಕೆ, ಸೊ ಇಲ್ಲಿ ನೋಡ್ತಾ ಹೋಗಿ, ಇದು ಚಾರ್‌ಬಾಗ್ ಶೈಲಿ ಇದೆ. It is in Charbagh style. ಹಾಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ನೋಡ್ಕೊಂಡ್ಬಿಡಿ ಇದನ್ನ. ಚಾರ್‌ಬಾಗ್ ಶೈಲಿಯಲ್ಲಿ ಇದೆ ಇದು. ಚಾರ್‌ಬಾಗ್ ಅಂತಂದ್ರೆ ನಾಲ್ಕು ಕಡೆ ಗಾರ್ಡನ್ ಇದೆ, ನಡುಮಧ್ಯ ಭಾಗದಲ್ಲಿ ನಿಮಗೆ ಮಾನ್ಯುಮೆಂಟ್ ಇದೆ. ಸ್ಮಾರಕ ನಡುಮಧ್ಯ ಭಾಗ ನಿಲ್ಸಿದಾರೆ, ನಾಲ್ಕು ಸೈಡ್ ನಿಮಗೆ ಏನಿದೆ ಇಲ್ಲಿ ಗಾರ್ಡನ್ ಇದೆ. ಇದಕ್ಕೆ ನಾವು ಚಾರ್‌ಬಾಗ್ ಅಂತ ಕರಿತೀವಿ. ಚಾರ ನಾಲ್ಕು ಭಾಗ ಅಂದ್ರೆ ಗಾರ್ಡನ್ಸ್. ಸೊ ನಡು ಮಧ್ಯೆ ಏನ್ ಮಾಡ್ತಾ ಹೋಗ್ತಾರೆ ಅಂದ್ರೆ ವಾಟರ್ ಕೆನಾಲ್ ಬಿಟ್ಟಿಯಾರ. ಇದು ಹಳೆ ಕಾಲದೇ, ಇದು ವಾಟರ್ ಕೆನಾಲ್ ಅಲ್ಲ, ವಾಟರ್ ರನ್ ಆಗ್ತಾ ಇರುತ್ತೆ ಈ ಪಾರ್ಟ್ ಅಲ್ಲಿ. ಇದಕ್ಕೆ ನಾಲ್ಕು ದಿಕ್ಕಿನಲ್ಲೂ ಗೇಟ್ ವೇ ಇರ್ತವೆ. There are four gates. If you want to enter this monument, you should enter to the any one gate. So ಇಲ್ಲಿ ನೋಡ್ತಾ ಗೇಟ್ಗಳು, ದೊಡ್ಡ ದೊಡ್ಡ ಗೇಟ್ಗಳು ಕಟ್ತಾ ಹೋಗಿದ್ದಾರೆ. ಇಲ್ಲೊಂದು ಗೇಟ್ ಇದೆ, ಇಲ್ಲೊಂದು ಗೇಟ್ ಇದೆ, ಇಲ್ಲೊಂದು ಗೇಟ್ ಇದೆ. ಈ ತರ ಈ ಕಡೆ ಒಂದಿರ್ಬೇಕು, ಈ ಕಡೆ ಒಂದಿದೆ. ಓಕೆ, ಇದು ನೋಡ್ತಾ ಹೋಗಿ, ಇದು ಮೇಲ್ಗಡೆ ಅಷ್ಟಭುಜಾಕೃತಿಯಲ್ಲಿ ಇದೆ, ಅಕ್ಟಾಗನಲ್ ಶೇಪ್ ಇದೆ, ಕೆಳಗಡೆ ಸ್ಕ್ವೇರ್ ಶೇಪ್ ಅಲ್ಲಿ ಇದೆ, ಸ್ಕ್ವೇರ್ ಶೇಪ್ ಅಲ್ಲಿ ಇದೆ. ಈ ಕೆಳಭಾಗದ ಶೆಲ್ಸ್ ಗಳು ಅಂತ ಕರಿತೇವೆ. ಇದ್ರೊಳಗೆ ಹಲವಾರು ಸುಮಾರು 150 ಸಮಾಧಿಗಳು ಇದಾವೆ ಇದರಲ್ಲಿ. ಯಾರ್ದು? ಮುಘಲರ ವಂಶದವ್ರದ್ದು 150 ಸಮಾಧಿಗಳು. ಎಲ್ಲರೂ ತಗೊಂಡೋಗಿ ಇಲ್ಲೇ ಹಾಕೋರೆ ಡೆಡ್ ಬಾಡೀಸ್ ನ. ಓಕೆ, ಸೊ ಇದನ್ನ ಅದಕ್ಕೆ ಡಾರ್ಮೆಟ್ರಿ ಅಂತ ಕರಿತಾ ಹೋಗ್ತೀವಿ. ಹೆಣ್ಮಕ್ಳು ಗಂಡ್ ಮಕ್ಳು ಎಲ್ಲರನ್ನು, ರಾಜನ್ ಬಿಟ್ಟು. ಈಗ ರಾಜನಿಗೆ 8 ಜನ ಮಕ್ಳು ಇರ್ತಾರೆ, ಅದ್ರಲ್ಲಿ ಯಾರೋ ಒಬ್ನ ರಾಜ ಆಗ್ತಾನೆ, ಇನ್ನೂರು ರಾಜ್ಕುಮಾರ್ ಆಗಿರ್ತಾರೆ, ಅವ್ರನ್ನೆಲ್ಲ ಇಲ್ಲೇ ಸಮಾಧಿ ಮಾಡೋದು. ದಾರಾಶಿಕೋನ್ ಇಲ್ಲೇ ಮಾಡ್ತಾ ಹೋಗ್ತಾರ, ಮತ್ತ ತುಂಬಾ ಜನ ಹೆಣ್ಮಕ್ಳು ಇಲ್ಲೇ ಸಮಾಧಿ ಮಾಡ್ತಾರೆ. ಅದಕ್ಕೆ ಇದನ್ನ ಡಾರ್ಮೆಟ್ರಿ ಆಫ್ the Mughals ಅಂತ ಕರಿತಾ ಹೋಗ್ತೀವಿ. ಯಾವ್ದನ್ನ? ಈ ಒಂದು ಮಾನ್ಯುಮೆಂಟ್. ಇದ್ರಲ್ಲಿ ನೋಡ್ತಾ ಹೋಗಿ ರೆಡ್ ಸ್ಯಾಂಡ್ ಸ್ಟೋನ್ ಮತ್ತು ವೈಟ್ ಮಾರ್ಬಲ್ ಎರಡನ್ನೂ ಯೂಸ್ ಮಾಡ್ತಾ ಹೋಗಿದ್ದಾರೆ, ಎರಡನ್ನೂ ಯೂಸ್ ಮಾಡ್ತಾ ಹೋಗಿದಾರೆ. ಇದಕ್ ನಾವ್ ಏನ್ ಕರಿತೀವಿ? ಛತ್ರಿಗಳು ಅಂತ ಕರಿತೀವಿ ಇದನ್ನ. ಇವುಗಳನ್ನ ಈ ಏನ್ ಸ್ವಲ್ಪ ಈ ಬ್ಲೂ ಕಲರ್ ಇದಕ್ಕೆ ಛತ್ರಿಗಳು ಅಂತ ಕರಿತಾ ಹೋಗ್ತೀವಿ. ಛತ್ರಿಗಳು ನಾವು ನೋಡ್ತಾ ಹೋಗ್ತೀವಿ ನಾಲ್ಕು ಭಾಗದಲ್ಲಿ ಛತ್ರಿಗಳು. ಇದು ಡಬಲ್ ಡೋಮ್ ಅಂತ ಕರಿತಾ ಹೋಗ್ತೀವಿ. ಅಂದ್ರೆ ಒಳಗುಮ್ಮಟ ಮತ್ತು ಹೊರಗುಮ್ಮಟ, inner dome and outer dome ಅಂತ ಎರಡು ಡೋಮ್ಗಳು ಬರ್ತಾ ಹೋಗ್ತೀವಿ ಇದ್ರೊಳಗೆ. ಸೊ ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಅಕ್ಬರ್ ಕಾಲದಲ್ಲಿ. ಇವನು ಏನ್ ಕಟ್ಸಿಯಾನ ಏನ್ ಬಿಟ್ಟೆ ಅನ್ನಂಗಿಲ್ಲ, ಇರೋದ್ನೆಲ್ಲ ಕಟ್ಸಿಯಾನ. ಅದೇ ಇನ್ ಡೀಟೇಲ್ ಬರ್ಸಿದೀನಿ ಅದ್ರಲ್ಲಿ ಮೇನ್ಸ್ ಒಳಗೆ. ಸೊ ಇದು ನಿಮ್ಗೆ ಅಷ್ಟೆಲ್ಲ ಬೇಕಾಗಿಲ್ಲ, ಇಷ್ಟೇ ಬರುವಂತದ್ದು ಪ್ರಿಲಿಮ್ಸಿಗೆ. ಅದ್ ನೋಡ್ತಾ ಹೋಗಿ ಅಕ್ಬರ್. ಸೊ ಅಕ್ಬರ್ ಬಂದಾಗ ಅಕ್ಬರ್ ಕಾಲದಲ್ಲಿ ಸೊ ಇಲ್ಲಿ ನೋಡ್ತಾ ಹೋಗಿ he built 3 palace fortress complex. ಅಂದ್ರೆ ಅರಮನೆಗಳನ್ನು ಒಳಗೊಂಡಿರುವಂತಹ 3 ಕೋಟೆಗಳನ್ನ ಕಟ್ತಾ ಹೋಗ್ತಾನೆ. 3 ಕೋಟೆ ಕಟ್ತಾ ಅವನು, ಅದ್ರೊಳಗೆ ಅರಮನೆಗಳು ಕಟ್ತಾ ಹೋಗ್ತಾನೆ. Not only ಬರೀ ಫೋರ್ಟ್ ಕಟ್ಲಿಲ್ಲ, ಅದ್ರೊಳಗೆ ಪ್ಯಾಲೇಸ್ ಕಟ್ತಾ ಹೋದ, ಅರಮನೆಗಳನ್ನ ಸಹಿತ ಕಟ್ತಾ ಹೋದ. ಫಸ್ಟ್ ಒಂದು ಯಾವ್ದಂದ್ರೆ ಲಾಲ್ ಕಿಲಾ ಇನ್ ಆಗ್ರಾ, ಕೆಂಪು ಕೋಟೆ. ಆಗ್ರಾದ ಕೆಂಪು ಕೋಟೆ, ಮತ್ತೆ ಡೆಲ್ಲಿದಲ್ಲ ಇದು.
Red Fort of Agra, not Delhi. Delhi ಅಂದ್ರೆ ಶಹಜಹಾನ್. ಓಕೆ, ಇದು ಬಂದ್ಬಿಟ್ಟು ಆಗ್ರಾ. ನೆಕ್ಸ್ಟ್ ಲಾಹೋರ್ ಫೋರ್ಟ್, ಇದು ಲಾಹೋರ್ ಅಲ್ಲಿ ಇದೆಯಲ್ಲ ಈ ಫೋರ್ಟ್, ಇದು ಇವನೇ ಕಟ್ತಾ ಹೋಗ್ತಾನೆ. ಇದಾದ್ಮೇಲೆ ನೋಡ್ಕೊಳ್ಳಿ ಅಲಹಾಬಾದ್ ಕೋಟೆ, ಅಲಹಾಬಾದ್ ಫೋರ್ಟ್ ಅಂತ ಹೆಂಗ್ ಕರಿತೀವಿ, ಇದನ್ನು ಸಹಿತ ಇವನೇ ಕಟ್ತಾ ಹೋಗ್ತಾನೆ. ಈ ಮೂರು ಕೋಟೆಗಳನ್ನ ಇವನ್ ಕಟ್ತಾ ಹೋದ ಅಂತ ಹೇಳ್ತಾ ಹೋಗ್ತೀವಿ. ಅವ್ರು ನೋಡ್ತಾ ಹೋಗಿ, in 1572 he built a city called Fatehpur Sikri. ಒಂದು ಹೊಸ ಸಿಟಿ ಕಟ್ತಾ ಹೋದ, ಫತೇಪುರ್ ಸಿಕ್ರಿ ನಿಯರ್ ಟು ಆಗ್ರಾ ಕಟ್ತಾ ಹೋದ. ಬಟ್ ಇಲ್ಲಿಗೆ ತನ್ನ ಕ್ಯಾಪಿಟಲ್ ನ ಶಿಫ್ಟ್ ಮಾಡ್ತಾ ಹೋದ and ruled from here for 14 years. ಅಂದ್ರೆ 14 ವರ್ಷ ಫತೇಪುರ್ ಸಿಕ್ರಿಯಿಂದ ಆಳ್ವಿಕೆ ಮಾಡ್ತಾ ಹೋದ. ಫ್ರಮ್ 1572 ಟು ಅಲ್ಲಿ 14 ಇಯರ್ಸ್ ಆಡ್ ಮಾಡ್ಕೊಳ್ಳಿ 1586 ವರೆಗೂ. ಲೇಟರ್ ಏನಾಗ್ತಾ ಹೋಗುತ್ತೆ, ಇಲ್ಲಿ ವಾಟರ್ ಪ್ರಾಬ್ಲಮ್ ತುಂಬಾ ಬರ್ತಾ ಹೋಯ್ತು, ನೀರಿನ ಪ್ರಾಬ್ಲಮ್ ತುಂಬಾ ಬರ್ತಾ ಹೋಯ್ತು. ಅದಕ್ಕೆ ಏನ್ ಮಾಡ್ತಾ ಹೋದ, once again he shifted his capital to Agra, ಆಗ್ರಾಗೆ shift ಮಾಡ್ತಾ ಹೋದ. ನೋಡ್ತಾ ಹೋಗಿ ಮಾನ್ಯುಮೆಂಟ್ಸ್ ಇನ್ ಫತೇಪುರ್ ಸಿಕ್ರಿ. ಹಾಗಾದ್ರೆ ಮಾನ್ಯುಮೆಂಟ್ಸ್ ಫತೇಪುರ್ ಸಿಕ್ರಿ ಒಳಗೆ ಹಲವಾರು ಮಾನ್ಯುಮೆಂಟ್ ಗಳನ್ನು ಕಟ್ತಾ ಹೋಗಿದ್ದಾನೆ. Built many monuments. For example Jama Masjid, ಇದನ್ನ ಇನ್ ಡೀಟೇಲ್ ಬರ್ದ್ಬಿಟ್ಟಾರ ಅವರು. ಇವಾನ್ಗಳಿದಾವೆ, ಅದ್ರ ಪಕ್ಕಕ್ಕೆ ಬಲಗಡೆಗೆ ಸ್ಟೋನ್ ಕಟ್ಟರ್ ಮಸೀದಿ ಇದೆ, ಅದೆಲ್ಲ ಇದೆಯಲ್ಲ ಅದರಲ್ಲಿ ಸ್ಟೋನ್ ಕಟ್ಟರ್ ಮಸೀದಿ ಇದೆ, ತುಂಬಾ ಬರ್ದಾಕಿದಾರೆ ಅದರಲ್ಲಿ. ಅಂಗಳದ ಒಳಭಾಗದಲ್ಲಿ ಸ್ಟೋನ್ ಕಟ್ಟರ್ಸ್ ಮಸೀದಿ, ಒಂದ್ ಕಡೆಗೆ ರಾಣಿಯರ ಸಮಾಧಿ, ಸೊ ಸಲೀಂ ಚಿಸ್ತಿಯ ಒಂದು ಸಮಾಧಿ, ಇದನ್ನೆಲ್ಲ ಬರ್ಸಿದೀನಿ ಅದರಲ್ಲಿ. ಬಟ್ ನಿಮಗೆ ಅಂದ್ರೆ ಇಲ್ಲಿ ಜಾಮಾ ಮಸೀದಿ ಕಟ್ತಾ ಹೋದ, it's one of the biggest mosque ಅಂತ ಕರಿತಾ ಹೋಗ್ತೀವಿ ಫತೇಪುರ್ ಸಿಕ್ರಿಲಿ. ಜಾಮಾ ಮಸೀದಿ ನಿರ್ಮಾಣ ಮಾಡ್ತಾ ಹೋದ. ನೆಕ್ಸ್ಟ್ ಇದ್ರೊಳಗೆ ಶೇಖ್ ಸಲೀಂ ಚಿಸ್ತಿ ಅವರ ಒಂದು ಸಮಾಧಿ ಕಟ್ತಾ ಹೋಗ್ತಾನೆ, ಇದೇ ಜಾಮಾ ಮಸೀದಿ ಅಂಗಳದೊಳಗೆ, in the courtyard of the Jama Masjid. ಇದರಲ್ಲಿ ಇಲ್ಲಿ ನೋಡ್ತಾ ಹೋಗಿ, ಸೊ ಇದು ಅಂಗಳದೊಳಗೆ ಬರುವಂತದ್ದು. ನೆಕ್ಸ್ಟ್ ಬುಲಂದ ದರ್ವಾಜ ನಿರ್ಮಾಣ ಮಾಡ್ತಾ ಹೋದ. He built Buland Darwaza. ಇದು ಎಂಟ್ರೆನ್ಸ್ ಟು the Jama ಮಸೀದಿ ಅಂತ ಕರಿತಾ ಹೋಗ್ತೀವಿ. 180 ಅಡಿ ಎತ್ತರ ಇದೆ, 90 ಅಡಿ ಅಗಲ ಇದೆ. ಇದು ಯಾವ್ದಿದು ನಮಗೆ Buland Darwaza. It's the biggest and largest gateway.